ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ. ನಾನು ತೋರಿಸ್ತಾ ಇರುವುದು ಈ ಬ್ರಿಡ್ಜ್ಗಳು ಕಾಮಗಾರಿ ಕೆಲಸ ಸಿರಾ ತಾಲೂಕಿನ ಮದ್ದಲೂರು ಪಂಚಾಯಿತಿ ಮತ್ತು ಕೊಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಕೆಂತರ್ಲಟ್ಟಿಯಿಂದ ಆಂಧ್ರದ ಹಿಂದೂಪುರ, ಪಾಗೋಡ, ಮಡಕಶಿರ, ರೊಳ್ಳೆ, ಅಗಳಿ ಅಂದರೆ ಅಲ್ಲಿವರೆಗೂ ಆಗಿದೆ. ಕೆಂತರ್ಲಟ್ಟಿವರೆಗೂ ಅದು ಹೈವೇ ಆಗಿಬಿಟ್ಟು ಪೂರ್ಣ ಕೆಲಸ ಆಗಿ ಆಲೇ ಟೋಲೂ ಆಗಿ ಆ ಕೆಲಸ ಎಲ್ಲ ಕಾಮಗಾರಿ ಗ್ಯಾಸ್ ಲೈನ್ ಪೈನು ಎಲ್ಲ ಮುಗಿದೋಗಿದೆ. ಈ ಸಿರಾ ತಾಲೂಕಿನ ಕರ್ನಾಟಕದ ತುಮಕೂರು ಜಿಲ್ಲೆ ಸಿರಾ ತಾಲೂಕಿನಲ್ಲಿ ಈ ಮದಲೂರು ಪಂಚಾಯಿತಿ ಮತ್ತು ಕೊಟ್ಟ ಗ್ರಾಮ ಪಂಚಾಯಿತಿಯ ರೈತರಲ್ಲಿ ಎಲ್ಲ ಸರ್ವೆ ಮಾಡಿ ಅವರಿಗೆ ನೋಟಿಸ್ ಕಳಿಸಿ ಸುಮಾರು ಎರಡು ಮೂರು ತಿಂಗಳು ಅವರೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸಹ ಒದಗಿಸಿಕೊಟ್ಟಿದ್ದಾರೆ. ಇಲ್ಲದ್ರಾಗೆ ಇಲ್ಲಿ ಕಚ್ಕೊಂಡು ಹೋತು ಅಂತಾನೆ. ಅವತ್ತು ಇವತ್ತಿನ ರೈತರ ಪರಿಸ್ಥಿತಿ ಏನಾಗಿದ್ದಾರೆ ಅಂದರೆ, ಇವರು ಸರ್ವೆ ಮಾಡಿಬಿಟ್ಟು ಇಷ್ಟು ಉದ್ದ ಇಷ್ಟು ಅಗಲ ಬರುತ್ತೆ, ಇದು ಇಷ್ಟು ಹೋಗುತ್ತೆ, ಇವಾಗ ಯಾರು ಬೆಳೆ ಇಕ್ಬೇಡ್ರಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಇವಾಗ ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ, ಕಾಮಗಾರಿ ಲೇಟ್ ಆಗೋದಿದ್ರೆ ಈ ಬೆಳೆ ಏನಾದ್ರೂ ಈ ಸ ಈ ಬೆಳೆ ಬೆಳ್ಕೊಬೋದಾಯ್ತಲ್ಲ, ರೈತರಿಗೆ ಎಷ್ಟೋ ಅನುಕೂಲ ಆಗುತ್ತದೆ, ನಮ್ಮ ಜಮೀನು ಹೋಗುತ್ತದೆ, ನಮ್ಮ ತಾತ ಮಾಡಿದ ಸಂಪಾದನೆ ನಾವು ಕಳ್ಕೊಬಾರ್ದು ಅಂದ್ಬಿಟ್ಟು ಇವತ್ತು ರೈತರು ಆ ಇನ್ವೆಸ್ಟ್ಮೆಂಟ್ನಲ್ಲಿ ಎರಡು ರೂಪಾಯಿ ಬಡ್ಡಿನೋ ಇಲ್ಲ ಮೂರು ರೂಪಾಯಿ ಬಡ್ಡಿನೋ ಯಾರ ತಗ ಸಾಲನಾದರೂ ತಗೊಂಡು ಜಮೀನನ್ನು ಖರೀದಿ ಮಾಡಬೇಕು ಅಂತ ಮುಂದಾಗಿದ್ದಾರೆ. ಅವರು ಸಾಲ ಮಾಡ್ಕೊಂಡು ಬಡ್ಡಿ ಕಟ್ತಾ ಇದ್ದಾರೆ. ಹಾಗೆ ನಮ್ಮ ಜಮೀನು ಹೋಗಿದೆ, ನಮ್ಮ ಮಕ್ಕಳನ್ನಾದ್ರೂ ಮದುವೆ ಮಾಡೋಣ, ಹೆಣ್ಮಕ್ಳುದ ಗಂಡು ಮಕ್ಳುದ ಎಂದು ಅವರು ಈ ನಮ್ಮ ಜಮೀನು ದುಡ್ಡು ಬರ್ತೈತೆ, ಆ ದುಡ್ಡು ಬಂದಿದ್ದ ತಕ್ಷಣವೇ ಕೊಡ್ತೀನಿ ಕೊಡ್ರಿ ಅಂತ ಕೈ ಬದಲು ಇಲ್ಲ ಸಾಲನ ಇಸ್ಕೊಂಡಿರ್ತಾರೆ. ಅವರು ಆ ಮದುವೆನೂ ಮಾಡ್ತಾ ಇದ್ದಾರೆ, ಇವತ್ತು ಸಾಲಗಾರನೂ ಆಗುತ್ತಾರೆ, ಈ ಕಡೆ ಜಮೀನು ಹೋಗ್ತಾ ಇದೆ, ಕಾಮಗಾರಿ ಮಾತ್ರ ಯಾಕೆ ನಿರ್ಲಕ್ಷ್ಯವಾಗಿ ನಿಂತಿದೆ ಸ್ನೇಹಿತರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯನೋ ಏನೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರೇ, ಸಿರಾ ತಾಲೂಕಿನ ದೆಹಲಿ ವಿಶೇಷ ಮಂತ್ರಿಗಳಾದಂಥ ಮತ್ತು ಹಾಲಿ ಶಾಸಕರಾದ ಜಯಚಂದ್ರ ಸಾಹೇಬ್ನವರೇ ಮತ್ತು ಗೋವಿಂದ್ ಕಾರಜೋಳ ಅವರೇ ಮತ್ತು ಚಿದಾನಂದ ಸಾಹೇಬ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಈ ಕಾಮಗಾರಿಯ ಪೂರ್ಣಗೊಳಿಸಿ. ಇಲ್ಲ ಅಂದರೆ ರೈತರಿಗೆ ಉಳುಮೆ ಮಾಡಲು ಈ ವರ್ಷ ಬಿಡಿ. ಯಾಕಂದರೆ ಇವತ್ತು ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದೆ ಅಂತೆ, ಆದರೆ ರಾಜ್ಯ ಸರ್ಕಾರಕ್ಕೂ ಅನುದಾನ ದುಡ್ಡು ಇದ್ರೂ ಯಾಕೆ ಬಿಡುಗಡೆ ಮಾಡ್ತಾಯಿಲ್ಲ, ಕಾಮಗಾರಿ ಕೆಲಸ ಹಾಗೆ ನಿಂತಿದೆ. ಇವತ್ತು ಈ ಕೆಂತಾರ್ಲಟ್ಟಿಯಿಂದ ಸುಮಾರು ಮೊದಲೂರು ಪಂಚಾಯತಿಯಿಂದ ಕೊಟ್ಟ ಪಂಚಾಯತಿಯಿಂದ ಹಾದು ಹೋಗಿ ಅಲ್ಲಿ ಸಿರಾ ಇದು ಅಮರಾಪುರ ರಸ್ತೆಗೆ, ಅಂದರೆ ನಿಂಗದಳ್ಳಿ ಗೇಟ್ ಬಕಾಸುರ ಡಾಬಾ ಐತಲ್ಲ ಅಲ್ಲಿಗೆ ತೇಲುತ್ತೆ. ಇದು ಆ ಪಟ್ನಾಳಿ ಅಮರಾಪುರ ರಸ್ತೆ ಹೈವೇಗೆ ಟಚ್ ಮಾಡಿ ಅದು ಸಿರಾ ಹೈವೇಗೆ ಟಚ್ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ಅದು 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 ಅವತ್ತು ಮಳೆ ಬರ್ತಾ ಇದ್ದ ಕಾಲದಲ್ಲೇನೇ ಸೇತುವೆ ಮಾಡ್ತೈತೆ, ಇನ್ನೇ ಸೇತುವೆ ಹೈವೇ ಆಗೋಗ್ಬಿಡ್ತೈತೆ ಅಂದರು. ಇವತ್ತು ಕಲ್ಕೋಟೆ ಸೇತುವೆನೂ ಅರ್ಧ ಬರ್ಧ ಆಗಿ ಕಾಮಗಾರಿ ನಿಂತಿದೆ. ಕಂಟ್ರಾಕ್ಟ್ದಾರನ್ನು ಕೇಳಿದರೆ ಅಮೌಂಟ್ ಇಲ್ಲ, ನಾವೇನಪ್ಪ ಮಾಡೋರಂತೆ. ಇವತ್ತು ಶೆಡ್ನಲ್ಲಿಂಥ ಲೇಬರ್ಗಳು ಸಹನ ಉಂಡು ಮನೆ ಕಾಣ್ತಾ ಇದ್ದಾರೆ, ಬೇರೆ ಕಡೆ ಕೆಲಸಕ್ಕೂ ಹೋಗೋಕ್ಕೆ ಅವರಿಗೆ ಈ ಕೆಲಸ ಆಗಲಿ ಅಂತ ಕುಂತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಲ್ಲ ರಾಜಕಾರಣಿಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದಂದರೆ, ಈ ಕೆಂತಾರ್ಲಟ್ಟಿಯಿಂದ ಮದಲೂರು ಪಂಚಾಯಿತಿ, ಕೊಟ್ಟ ಗ್ರಾಮ ಪಂಚಾಯಿತಿಯಿಂದ ಹಾದು ಹೋಗುವ ಪಟ್ನಹಳ್ಳಿ, ನಿಂಗದಳ್ಳಿ, ಕಾಮ ಬಕಾಸುರ ಡಾಬತ್ತಕ್ಕೆ ಸೇರುವಂಥ ಸುಮಾರು ನೂರಾರು ಎಕರೆ ಜಮೀನು ಹೋಗ್ತೈತೆ. ಆ ರೈತರಿಗೆ ನೀವು ಇಲ್ಲ ಉಳುಮೆ ಮಾಡೋಕ್ಕಾದರೂ ಅವಕಾಶ ಕೊಡಿ, ಇಲ್ಲ ಬೇಗ ಕಾಮಗಾರಿ ದುಡ್ಡನ್ನು ಹಾಕ್ಬಿಟ್ಟು ಕಾಮಗಾರಿ ಅನ್ನೋದು ಸ್ಟಾರ್ಟ್ ಮಾಡಿ ಸ್ನೇ ಸ್ಟಾರ್ಟ್ ಮಾಡಿ ಅಂತ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೂ ತಿಳಿಸುತ್ತೇನೆ. ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ. ನಾನು ಯೂಟ್ಯೂಬನ್ನು ಸಹ ಓಪನ್ ಮಾಡಿದ್ದೀನಿ. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ ಅಂತ ಹೊಡೀರಿ, ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಈ ರಾಜ್ಯ ಸರ್ಕಾರಕ್ಕೆ ಮುಟ್ಟೋವರೆಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ. ನೋಡಿರಿ ಸ್ನೇಹಿತರೆ, ಈ ಥರ ಎಲ್ಲ ಬ್ರಿಡ್ಜ್ಗಳನ್ನೆಲ್ಲ ಮಾಡಿ ಅರ್ಧ ಬರ್ಧ ಮಾಡಿ ಕಾಮಗಾರಿಯನ್ನು ನಿಲ್ಲಿಸಿದ್ದಾರೆ. ಇದು ದಾಸರಳ್ಳಿ ಜಮೀನು ಹತ್ರ. ಸ್ನೇಹಿತರೆ, ಇಲ್ಲೊಬ್ಬನು ಸಹ ಹತ್ತಿ ಗಿಡ ಆಲೆ ಉಣಿದ್ದಾರೆ, ಆಲೆ ಉಡ್ತಾ ಇದ್ದಾವೆ ನೋಡಿರಿ. ಇದು ಇಷ್ಟು ಇದು ಸಹ ಗೇಮೆ ಮಾಡಿ ಉಳುಮೆ ಮಾಡಿ ನಾವು ಹತ್ತಿ ಬೀಜ ಹಾಕಬೇಕು ಅಂದ್ಕೊಂಡಿದ್ರು. ಆ ಹೈವೇರು ಇನ್ನು ನಾವು ಹೈವೇ ಸ್ಟಾರ್ಟ್ ಮಾಡ್ತೀವಿ, ಇನ್ನು ಬೀಜ ಉಣ್ಬೇಡ್ರಿ ಅಂತ ಹೇಳಿರೋದಕ್ಕೆ ಅದನ್ನು ಗೇಯಿಸಿ ಅದಕ್ಕೂ ಬಂಡವಾಳ ಹಾಕಿದ್ದಾನೆ ರೈತ ಇವತ್ತು. ನೋಡಿ, ಅತ್ತ ಹೈವೇ ಕೆಲಸನೂ ಸ್ಟಾರ್ಟ್ ಆಗಿಲ್ಲ, ಇತ್ತ ರೈತರಿಗೆ ಅಮೌಂಟನ್ನು ಸಹ ಇನ್ನೂ ಹಾಕಿಲ್ಲ. ಸ್ನೇಹಿತರೆ, ಇಲ್ಲೊಬ್ಬ ರೈತ ಹತ್ತಿ ಬೀಜ ಊರಲ್ಲೂ ಡ್ರಿಪ್ ಮಾಡಿದ್ದಾರೆ ನೋಡಿರಿ. ಅದು ಸರ್ವೆ ಮಾಡಿರೋ ಕಲ್ಲಿದು, ಇಲ್ಲಿಂದ ಇತ್ತ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇವಾಗ ರೈತನಿಗೆ ಭಾಳಷ್ಟು ನಷ್ಟವಾಗುತ್ತಿದೆ. ಜಮೀನು ಹೋಗಲ್ದೇ ಇವಾಗ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿಲ್ಲ, ದುಡ್ಡೂ ಹಾಕಿಲ್ಲ. ಇವತ್ತು ರೈತ ಬೆಳೆನೂ ಇಕ್ಕ ಇಕ್ತಿಲ್ದಂಗೆ ಮಾಡಿದ್ದಾರೆ. ಅವ್ರು ಹೊಲ್ದಾಗಿ ಇವತ್ತು ಅವ್ರು ಬೆಳೆ ಇಕ್ತಿಲ್ದಂಥ ಪರಿಸ್ಥಿತಿ ಬಂದಿದೆ. ಸಿರಾ ರೈತರ ಕೊಟ್ಟ ಗ್ರಾಮ ಪಂಚಾಯತಿ ಮತ್ತು ಮದಲೂರ ಗ್ರಾಮ ಪಂಚಾಯತಿ ರೈತರ ಪರಿಸ್ಥಿತಿ ಕೇಳೋರೇ ಇಲ್ಲ. ಸ್ನೇಹಿತರೆ, ಇದು ಕಲ್ಕೋಟೆಯ ಸೇತುವೆ, ಆಂಧ್ರದಿಂದ ಕರ್ನಾಟಕ ಸಿರಾಕ್ಕೆ ಟಚ್ ಹೈವೇ ಇದು. ನೋಡಿರಿ, ಕೇಂದ್ರ ಸರ್ಕಾರ ದುಡ್ಡು ಬಿಡುಗಡೆ ಮಾಡೈತೆ, ಆದರೆ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇನ್ನೂ ಇದನ್ನು ದುಡ್ಡು ಬಿಡುಗಡೆ ಮಾಡ್ದೇ ಅರ್ಧ ಬರ್ಧ ಆಗಿದೆ ಕಾಮಗಾರಿ, ಹಾಗೆ ನಿಂತಿದೆ ಸ್ನೇಹಿತರೆ. ರೋಡ್ ಮಾಡಿಬಿಡ್ತೀವಿ ಅಂತ ಅಂದ್ಬಿಟ್ಟು ಸುಮಾರು ಒಂದು ನಲವತ್ತು ಗಿಡಗಳನ್ನು ಆ ಕಡೆ ಈ ಕಡೆ ರೋಡ್ ಸೈಡಲ್ಲಿ ಕೊಯ್ದು ಹಾಕಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ಗಿಡಗಳನ್ನ ಎಲ್ಲ ಕೊಯ್ದು ಹಾಕ್ಬಿಟ್ಟ. ಸ್ನೇಹಿತರೆ, ಇದು ಕೆಂತಾರ್ಲಟ್ಟಿಯಿಂದ ಮದಲೂರು ಪಂಚಾಯಿತಿ ಮತ್ತು ಕೊಟ್ಟ ಗ್ರಾಮ ಪಂಚಾಯಿತಿಯಿಂದ ನಿಂಗದಳ್ಳಿ ಗೇಟ್ ಅಂದರೆ ಬಕಾಸುರ ಡಾಬಾ, ಪಟ್ನಹಳ್ಳಿ, ಅಮರಾಪುರ ರಸ್ತೆಗೆ ಟಚ್ ಆಗುವಂಥ ಹೈವೇ ಇದು. ಇಲ್ಲಿ ಸಿರಾ ಕೆರೆ ಹಿಂದೆ ಕಾಮಗಾರಿ ನಡೀತಾ ಇದೆ. ಅಂದರೆ ಗೋಮಾಳ ಜಮೀನಿನಲ್ಲಿ ಎಲ್ಲೆಲ್ಲಿ ಸೇತುವೆಗಳು ಬರ್ತಾ ಇದ್ದಾವೋ ಅಲ್ಲಿ ಮಾಡ್ತಾ ಇದ್ದಾರೆ. ಇದು ನೋಡಿ ಸ್ನೇಹಿತರೆ, ಇದು ಗ್ಯಾಸ್ ಪೈಪ್ಲೈನನ್ನು ಮಾಡುವುದಕ್ಕೆ ಪೈಪ್ಲೈನನ್ನು ತೆಗೆದು ಹಾಕೊಂಡಿದ್ದಾರೆ ನೋಡ್ರಿ. ಈ ಕಲ್ಲಿಂದ ನೋಡ್ರಿ ಆ ಕಲ್ಲುವರೆಗೂ ಈ ಜಮೀನಿನಲ್ಲಿ ಸೆಂಟ್ರ್ನಲ್ಲೇ ಹೋಗ್ತೈತೆ. ಹತ್ತ ಇತ್ತ ಇನ್ನು ಕೊಲ್ಲೆ ಉಳಿತೈತೆ. ಈ ಜಮೀನಲ್ಲಿ ಕಡಲೆ ಗಿಡ ಹಾಕಿದರೆ ಭಾಳಷ್ಟು ಇಳುವರಿ ಬರುವುದು, ಒಳ್ಳೆ ಲಾಭ ಸಿಗುವುದು ರೈತನಿಗೆ. ಈ ವರ್ಷ ಹೈವೇ ಹೋಗೋದ್ರಿಂದ ಈ ವರ್ಷ ಬೆಳೆ ಇಕ್ಬೇಡ್ರಿ ಅಂತ ಹೇಳಿದ್ರೆ ಇವತ್ತು ದುಡ್ಡೂ ಬಂದಿಲ್ಲ. ಈ ರೈತ ಸರ್ವೆ ನಂಬರ್ ಇಪ್ಪತ್ತೊಂದು ಕೊಟ್ಟ ಗ್ರಾಮ ಪಂಚಾಯಿತಿ ಕೊಟ್ಟಕ್ಕೆ ಸೇರುವಂಥ ಕಲ್ಬೀರ್ ನಾಯ್ಕ ಮಾಯನಾಯ್ಕ ಅವರವ್ರದ್ದು. ಇವತ್ತು ಅವರು ಮನೇನೂ ಕಟ್ಕೊಂಡಿದ್ರು. ಇನ್ನೇನು ಹೈವೇ ದುಡ್ಡು ಬರುತ್ತದೆ ಅಂದ್ಬಿಟ್ಟು ಅವರು ಇವತ್ತಿನ ಕಾಲದಲ್ಲಿ ಸರ್ಕಾರ ಹೇಳುತ್ತೈತೆ, ಯಾರ ಹತ್ರ ಬಡ್ಡಿ ಕೊಡೋಂಗಿಲ್ಲ, ಬಡ್ಡಿ ಇಸ್ಕೊಂಬಂಗಿಲ್ಲ. ಇವತ್ತು ಯಾರ ತಗೋ ದುಡ್ಡು ಕೇಳಿಲ್ಲ ಅಂದರೆ ಜೀವನ ನಡೆಯಲ್ಲ. ಇವತ್ತು ಸಾಲ ಮಾಡಿ ಇವತ್ತು ಮನೆ ಕಟ್ಟಿ ರೈತ ಇತ್ತ ದುಡ್ಡೂ ಇಲ್ಲ, ಇತ್ತ ಬೇಸಾಯನೂ ಇಲ್ಲ. ಈ ರೈತ ಕಂಗಾಲಾಗಿದ್ದಾನೆ ಸ್ನೇಹಿತರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ತಿಳಿಯುವಂಥದ್ದು. ಹಾಗೆಯೇ ಈ ಶಿರಾ ತಾಲೂಕಿನ ಶಾಸಕರು ಮತ್ತು ಅಧಿಕಾರಿಗಳು ನೋಡಿರಿ, ಇವತ್ತು ಕೊಟ್ಟ ಗ್ರಾಮ ಪಂಚಾಯಿತಿ ಮತ್ತು ಮದ್ದಲೂರು ಪಂಚಾಯಿತಿಯಲ್ಲಿ ಹಾದು ಹೋಗುವಂಥ ಹೈವೇಯ ದುಡ್ಡು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ರೂ ಅದನ್ನು ಇನ್ನೂವರೆಗಾಗಿನ ರೈತರಿಗೆ ತಲುಪಿಸುವಂಥ ಕಾರ್ಯ ಇನ್ನೂ ಸಕಾರವಾಗಿ ನಿಂತಿದೆ. ಕಾಮಗಾರಿನೂ ಅಷ್ಟೇ ಅಲ್ಲಲ್ಲೇ ಅರ್ಧಬರ್ಧವಾಗಿದೆ. ಇಲ್ಲ ಈ ರೈತನಿಗೆ ಬೆಳೆ ಇಕ್ಕುವುದಕ್ಕೆ ಅವಕಾಶನಾದರೂ ಕೊಡಿ, ಇಲ್ಲ ಬೇಗನೆ ಈ ಈ ರೈತರಿಗೆ ಏನು ರೋಡು ಹೋಗ್ತಾ ಇದ್ದ ಅಂಥ ಹೈವೇ ರೋಡಿಗೆ ಅವರಿಗೆ ದುಡ್ಡಾದರೂ ಹಾಕಿ ಅವರಿಗೆ ಏನೋ ಅವರು ಒಣಪಾಡು ಇವತ್ತು ಮಕ್ಕಳು ಮದುವೆ ಮಾಡಿರ್ತಾರೋ, ಇಲ್ಲ ಮನೆ ಕಟ್ಟಿರ್ತಾರೋ, ಇಲ್ಲ ಇನ್ನೊಂದಕ್ಕೇನು ಸಾಲ ಮಾಡ್ಕೊಂಡಿರ್ತಾರೋ, ಇಂತಹ ಕಷ್ಟ ಕಾಲದಲ್ಲಿ ರೈತನಿಗೆ ಒಂದು ಬೆನ್ನೆಲುಬಾಗದಂಥ ಜಮೀನು ಕಳ್ಕೊಂಡ್ರು ಇವತ್ತು ನಿರ್ಲಕ್ಷ್ಯದಿಂದ ಈ ಈ ರಾಜ್ಯ ಸರ್ಕಾರ ನಿರ್ಲಕ್ಷ್ಯವೋ ಇಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯವೋ ಕೂಡ ಇವತ್ತು ಶಿರಾ ತಾಲೂಕಿನ ರೈತರು ಹೈವೇ ಹೋಗುತ್ತಿರುವ ನೂರಾರು ಎಕರೆಯ ರೈತರ ಪರಿಸ್ಥಿತಿ ಕೇಳುವಂತಾಗಿಲ್ಲ.